ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿಯ ನೂತನ ಅಧ್ಯಕ್ಷರು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅಸೈಗೋಳಿಯ ಲಯನ್ಸ್ ಸಭಾಭವನದಲ್ಲಿ ನಡೆಯಿತು. ಲಯನ್ ಕಿಟ್ಟಣ್ಣ ರೈ ಧ್ವಜವಂದನೆ ನಡೆಸಿಕೊಟ್ಟರು. ಕಳೆದ ಅವಧಿಯ ಅಧ್ಯಕ್ಷರಾದ ಆದರ್ಶ ಕೆಎನ್, ಕಾರ್ಯದರ್ಶಿ ಶರತ್ರಾಜ್ ಶೆಟ್ಟಿ ಮುಂತಾದವರು ಕೃತಜ್ಞತೆಯ ಮಾತುಗಳನ್ನಾಡಿದರು.
4 ವರ್ಷಗಳವರೆಗೆ ಲಯನ್ಸ್ ಕ್ಲಬ್ಬಿನ ಸದಸ್ಯನಾಗಿದ್ದು 21-22ರ ಅವಧಿಯಲ್ಲಿ ಕೋಶಾಧಿಕಾರಿಯಾಗಿ ಸೇವೆ ಸಲ್ಲಿಸಿರುತ್ತೇನೆ. ನಂತರ 2023-24ನೇ ಸಾಲಿನಲ್ಲಿ ಅಧ್ಯಕ್ಷ ಸ್ಥಾನವನ್ನು ನೀಡಿರುತ್ತಾರೆ. ಅದಕ್ಕಾಗಿ ಲಯನ್ಸ್ ಕ್ಲಬ್ಬಿನ ಮಂಗಳ ಗಂಗೋತ್ರಿ ಎಲ್ಲ ಸಂಪುಟ ಸದಸ್ಯರಿಗೂ ವಂದಿಸುತ್ತೇನೆ. ಅಧ್ಯಕ್ಷ ಸ್ಥಾನದ ಅವಧಿಯಲ್ಲಿ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಈ ಸಂಸ್ಥೆಯೊಂದಿಗೆ ಸೇರಿದ ನಾನು ಹಲವಾರು ವಿಷಯಗಳನ್ನು ಮನಗತ ಮಾಡಿಕೊಂಡಿದ್ದೇನೆ. ಈ ಅಧ್ಯಕ್ಷ ಸ್ಥಾನವು ನನಗೆ ಬಹಳ ಖುಷಿ ಕೊಟ್ಟಿದೆ. ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರ ಲಯನ್ಸ್ ಕ್ಲಬ್ಬಿನ ಹಿರಿಯ ಸದಸ್ಯರಿಂದ ಅನೇಕ ವಿಷಯ ಹಾಗೂ ಮಾಹಿತಿಗಳನ್ನು ಕೂಡ ತಿಳಿದಿರುತ್ತೇನೆ ಹಾಗೂ ಸೇವಾ ಮನೋಭಾವನೆಗಳನ್ನು ಕೂಡ ಬೆಳೆಸಿಕೊಂಡಿರುತ್ತೇನೆ. ಹಲವು ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಲು ಅವಕಾಶ ಕೂಡ ದೊರೆತಿದೆ ಹಾಗೂ ತುಂಬು ಹೃದಯದಿಂದ ಸೇವೆಯನ್ನು ಮಾಡಲು ಬಯಸುತ್ತೇನೆ. ನನ್ನ ಅಧ್ಯಕ್ಷ ಸ್ಥಾನದ ಅವಧಿಯಲ್ಲಿ ನನ್ನ ಸೇವಾ ಕಾರ್ಯಕ್ರಮದಲ್ಲಿ ಬೆನ್ನೆಲುಬಾಗಿ ನಿಂತು ಸಹಕರಿಸಿದ ದೇವದಾಸ್ ಭಂಡಾರಿಯವರು, ಸುಕಲತಕ್ಕ ಭಂಡಾರಿ ಹಾಗೂ ರಾಧಾಕೃಷ್ಣ ರೈ ಹಾಗೂ ಲಯನ್ಸ್ ಕ್ಲಬ್ಬಿನ ಸರ್ವ ಸದಸ್ಯರಿಗೂ ಅಂತರಾಳದ ನಮನಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಪದಗ್ರಹಣ ಅಧಿಕಾರಿಯಾಗಿ ಆಗಮಿಸಿದ್ದ ವಿಡಿಜಿ ಕುಡುಪಿ ಅರವಿಂದ ಶೆಣೈಯವರನ್ನು ಲಯನ್ ರಾಧಾಕೃಷ್ಣ ರೈ ಉಮಿಯಾ ಪರಿಚಯಿಸಿದರು. ನೂತನ ಸದಸ್ಯರಾಗಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು, ಆತ್ಮಾರಾಮ್ ಶೆಟ್ಟಿ, ಆರ್ಜೆ ಭಾಗ್ಯರಾಜ್ ದಂಪತಿಗಳು ಸೇರ್ಪಡೆಗೊಂಡಿದ್ದು ಲಯನ್ ರವೀಂದ್ರ ರೈ ಹರೇಕಳ ಅವರುಗಳನ್ನು ಪರಿಚಯಿಸಿದರು. ಕುಡುಪಿ ಅರವಿಂದ ಶೆಣೈಯವರು ನೂತನ ಸದಸ್ಯರನ್ನು ಸೇರ್ಪಡೆಗೊಳಿಸಿ ನಂತರ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಅದಕ್ಕಿಂತ ಮುಂಚೆ ಹೆಚ್ಚಾಗಿ ಇಂಗ್ಲೀಷೇ ಇತ್ತು. ಅವರದ್ದು ಕನ್ನಡ ಕಲರವ ಆದ ಮೇಲೆ ಹೆಚ್ಚಿನ ಕ್ಲಬ್ಗಳಲ್ಲಿ ಕನ್ನಡದಲ್ಲೇ ಕಾರ್ಯಕಲಾಪ, ಕನ್ನಡದಲ್ಲೇ ವ್ಯವಹಾರ. ಆದರೆ ನಮ್ಮ ಜಿಲ್ಲೆಯಲ್ಲಿ ತುಳುವಿನಲ್ಲಿ ಒಂದು ಕಲಾಪ ಮಾಡೋದಾದರೆ ನಮ್ಮ ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿ ಮಾತ್ರ. ಅದು ಅವನು ಯಾನ್ ತೂಯಿನಿ, ಯಾನ್ ಆ್ಯಕ್ಚುಲಿ RC ಆದ ಬತ್ತೀನಿ ಅಂಕ ಆನೆ ಅಂಕ ಶಾಕ್, ಯಾನ್ ಯಾನ್ ಎಂಚ ತುಳು ಬಾತ್ರ ಮುಗ್ಲು ಪೂರ ತುಳುಟು ಬಾತ್ರ ಒಂದಿಲ್ಲ, ಅಧ್ಯಕ್ಷರು ಪೂರ ತುಳುಟು ಪಾತ್ರ ಯಾನ್ ಎಂಚ ಅಪ್ಪಾಗ ಅಂಕ ಅಭ್ಯಾಸ ಆಯ್ಜಿ ಇತ್ತೆಲ್ಲ ಆಪುಜಿ ಯಾನ್ ಬೈ ಸ್ಪಾಂಟನಿಟಿ ಯಾನ್ ಪಾತ್ರೇನಿ. ಅಣ್ಣ ನಿಕ್ಲಿಗೆ ಒಂಜಿ ಸಂತೋಷ ಇತ್ತೆ ಮಸ್ಯಾನ ಪನ್ಪೇರು ಮಂಗಳ ಗಂಗೋತ್ರಿ ಪಂಡ ಅಂದೆ ಬಂಟ್ರ ಕ್ಲಬ್ ಎಂದು ಪನ್ಪೇರು ಅದು ಅಲ್ಲ ದಾಲೇಜಿ ನಮ್ಮ ಏರು ಡಾಕ್ಟರ್ ವಿಜಯಕುಮಾರ್ ಒಂಜಿ ಬುಡ್ದು ಬಾಕಿದಾರ್ಕುಲು ಪೂರ ಅಣ್ಣ ನಿಕ್ಲೆಗೆ ಒಂಜಿ ಕೂಡು ಕುಟುಂಬ ಲೆಕ್ಕ. So it's an kind of extended family. ನಿಮಗೆ ಖಂಡಿತ ಎಲ್ಲ ಸದಸ್ಯರು ನಿಮ್ಮ ಕುಟುಂಬದ ಹಾಗೆ ಇದ್ದಾರೆ. ಖಂಡಿತವಾಗಿ ನಿಮ್ಮನ್ನು ಆಹ್ವಾನ ಮಾಡಿದ ಏನು ಸದಸ್ಯರಿದ್ದಾರೆ ಅವರ ಮೇಲೆ ನಿಮಗೆ ಪ್ರೀತಿ, ಗೌರವ, ವಿಶ್ವಾಸ ಇದ್ದರೆ ಖಂಡಿತವಾಗಿ ನಿಮ್ಮ ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿ ಮೇಲೆ ಅಷ್ಟೇ ಪ್ರೀತಿ, ವಿಶ್ವಾಸ, ಗೌರವ ಬಂದೇ ಬರ್ತದೆ ಎಂದು ಅಷ್ಟೊಂದು ಹೇಳಿ ಸೇರಲಿಕ್ಕೆ ಒಂದು ಸಣ್ಣ ಪ್ರಮಾಣ ವಚನ ಸ್ವೀಕರಿಸಬೇಕು. ನಾನು 4 ಪ್ರಶ್ನೆಗಳನ್ನು ಕೇಳ್ತೇನೆ. ಪ್ರಮಾಣ ವಚನ ಬೋಧಿಸುವ ಬದಲು 4 ಪ್ರಶ್ನೆಗಳನ್ನು ಕೇಳ್ತೇನೆ. ನಿಮ್ಮ ಉತ್ತರ ಹೌದೆಂದು ಹೇಳಬೇಕು. ನಾನು ಹೇಳಿದಕ್ಕೋಸ್ಕರ ಹೌದು ಹೇಳಬೇಡಿ, ಪ್ರಶ್ನೆಗೆ ತಕ್ಕ ಉತ್ತರ ಹೌದಂದರೆ ಮಾತ್ರ ಹೌದು ಹೇಳಿ. ದಯವಿಟ್ಟು ನಿಮ್ಮ ಬಲಗೈಯನ್ನು ಭುಜದ ಎತ್ತರಕ್ಕೆ ಹೀಗೆ ಹಿಡೀರಿ. ನಾನು ಕೇಳುವ ಪ್ರಶ್ನೆಗೆ ಉತ್ತರ ಹೇಳುವಾಗ ನಿಮ್ಮ ಹೀಗೆ ಹಿಡೀರಿ. ಇವರ ಓಕೆ, ನೀವೇ ನಿಮ್ಮ ಪ್ರೀತಿಯ ಏನು ಅವರು ನಿಮ್ಮ ಆಹ್ವಾನದ ಮೇರೆಗೆ ನೀವು ಇಲ್ಲಿ ಬಂದಿದ್ದೀರಿ. ನೀವು ಸ್ವ ಇಚ್ಛೆಯಿಂದ ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿಯ ಸದಸ್ಯರಾಗಿ ಆಗಲಿಕ್ಕೆ ಬಯಸ್ತಾ ಇದ್ದೀರಾ? ಸದಸ್ಯರಾದ ಮೇಲೆ ಕ್ಲಬ್ಬಿನ ಎಲ್ಲ ಚಟುವಟಿಕೆಗಳಲ್ಲಿ, ಸಭೆಗಳಲ್ಲಿ ನಿಮಗೆ ಸಾಧ್ಯವಾದ ಮಟ್ಟಿಗೆ ಭಾಗವಹಿಸಲು ಬದ್ಧರಾಗಿರುತ್ತೀರಾ? ಅಧ್ಯಕ್ಷರು ನೀಡಿದ ಯಾವುದೇ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಮಗೆ ಸಾಧ್ಯವಾದ ಮಟ್ಟಿಗೆ ನಿಭಾಯಿಸಲು ಬದ್ಧರಾಗಿದ್ದೀರಾ? ಕ್ಲಬ್ಬಿನ ಮತ್ತು ನಮ್ಮ ಜಿಲ್ಲೆಯ ಅಂತಾರಾಷ್ಟ್ರೀಯ ವಾರ್ಷಿಕ ಶುಲ್ಕವನ್ನು ಕ್ಲಪ್ತವಾಗಿ ಭರಿಸಲು ನೀವು ಬದ್ಧರಾಗಿದ್ದೀರಾ? ಹಾಗಾದರೆ ಕೈ ಕೆಳಗಾಕಿ. ಹಾಗಾದರೆ ಇಂದಿನಿಂದ ನೀವು ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿಯ ಸದಸ್ಯರೆಂದು ನಾನು ಘೋಷಿಸಲು ಸಂತೋಷ ಪಡ್ತೇನೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟು ಅವರನ್ನು ಸ್ವಾಗತಿಸುವುದು. ಆ ಹಿಂದೆ ನಿಂತವರು ನೀವು ಒಳ್ಳೆಯ ಸದಸ್ಯರನ್ನು ಕರೆದು ತಂದಿದ್ದೀರಿ. ಅವರನ್ನು ನಿಮ್ಮಷ್ಟೇ ಒಳ್ಳೆಯ ಸದಸ್ಯರಾಗಿ ಮಾಡಲು ನಿಮ್ಮ ಜವಾಬ್ದಾರಿ. ಇದನ್ನು ಮಾಡೋದಾದರೆ ಬಲಗೈ ಎತ್ತಿ ಸಮರ್ಥಿಸಿ. Thank you. ದಯವಿಟ್ಟು ಅವರನ್ನು ವೇದಿಕೆಗೆ ಕರೆದು ತಂದು.
ನೂತನ ಅಧ್ಯಕ್ಷರಾಗಿ ಲಯನ್ ಟಿ ಮಂಜುನಾಥ ಆಳ್ವ, ಕಾರ್ಯದರ್ಶಿಯಾಗಿ ರವೀಂದ್ರ ರೈ ಹರೇಕಳ, ಕೋಶಾಧಿಕಾರಿಯಾಗಿ ಆದರ್ಶ ಕೆಎನ್ ಮತ್ತು ತಂಡದ ಪದಗ್ರಹಣ ನೆರವೇರಿಸಲಾಯಿತು. ದೀಪ ಪ್ರಜ್ವಲನೆಗೈದು ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಧ್ಯಕ್ಷರು, ಕಾರ್ಯದರ್ಶಿ ಸ್ವೀಕೃತತೆಯ ಮಾತುಗಳನ್ನಾಡಿದರು.
24-25ನೇ ಸಾಲಿನ ಲಯನ್ಸ್ ಕ್ಲಬ್ ಮಂಗಳ ಗಂಗೋತ್ರಿ ಅಧ್ಯಕ್ಷರಾಗಿ ನೇಮಕ ಮಾಡಿದ ನನ್ನ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ವಂದನೆಗಳು. ನನಗೆ ಲಯನ್ಸ್ ಕ್ಲಬ್ಬಿಗೆ ಬರುವ ಮೊದಲೇ ಒಂದು ಸಮಾಜ ಸೇವೆ ಎಂದು ಅಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಮುಂದಾಗಿ ಹೋಗ್ತಾಯಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಶ್ರೀಯುತ ಪ್ರಸಾದ್ ಶೆಟ್ಟಿಯವರು, ಪ್ರಸಾದ್ ರೈಯವರು ನನ್ನನ್ನು ಈ ಸಂಸ್ಥೆಗೆ ಒಂದು ಸದಸ್ಯರಾಗಿ ಗುರುತಿಸಿ ಈ ಮಟ್ಟಕ್ಕೆ ಬರಲು ನಮ್ಮ ಕ್ಲಬ್ಬಿನ PDG Devadas Bhandari ಹಾಗೆಯೇ ರಾಧಾಕೃಷ್ಣ ರೈ, ಶ್ರೀನಾಥಣ್ಣ ಎಲ್ಲರೂ ನನ್ನನ್ನು ಮುಂದಾಗಿ ಇಟ್ಟು ಒಂದು ಅಧ್ಯಕ್ಷ ಸ್ಥಾನವನ್ನಾಗಿ ನನ್ನೊಂದು ಹೆಗಲಿಗೆ ಹಾಕಿದಾರಂತ ಹೇಳ್ಬೋದು. ಆದರೆ ಒಂದು ಮಾತು ಮಾತ್ರ ಸತ್ಯ, ಈ ಕ್ಲಬ್ಬಿನಲ್ಲಿ ನಮಗೆ ಯಾವುದೇ ಒಂದು ಹೆದರಿಕೆ ಇಲ್ಲ. ಎಲ್ಲ ನಮ್ಮ ಸದಸ್ಯರು PDG ಅವರು ಕೂಡ ಇದ್ದಾರೆ, ಹಿರಿಯ ಗಣ್ಯರಿದ್ದಾರೆ. ಯಾವುದೇ ಒಂದು ಸಮಸ್ಯೆ ನಮಗೆ ಸಮಸ್ಯೆಗೆ ಬರುವಂತಿಲ್ಲ. ಯಾವುದೇ ಸಮಾಜ ಸೇವೆ ಸರ್ವಿಸ್ ಕೊಡೋದಕ್ಕೆ ಎಲ್ಲ ನಮ್ಮ ಮೆಂಬರ್ಸ್ನವರು ಮುಂದಾಗಿ ಹೆಗಲಿಗೆ ಹೆಗಲಿಗೊಟ್ಟು ಬರುವವರೇ ಅಂತ ನಾವು ಹೇಳ್ಬೋದು.
ಪ್ರಾಂತೀಯ ಅಧ್ಯಕ್ಷರಾದ ಯೂಚಿನ್ ಲೋಬೋ, ವಲಯಾಧ್ಯಕ್ಷರಾದ ಸಂದೇಶ್ ಮುಂತಾದವರು ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಮುಂದಿನ ಅಧ್ಯಕ್ಷರು ಈಗ ಮಂಜುನಾಥ ಆಳ್ವರಿಗೆ ಒಂದು ಚಾಲೆಂಜ್ ಆಗಿ ಕೊಟ್ಟಿದ್ದಾರೆ. ಅವರು ಈಗಲೇ ಪ್ಲ್ಯಾನ್ ಮಾಡಿ ಮುಂದೆ ಒಂದು ವರ್ಷ ಏನು ಮಾಡಬೇಕು, ಹೇಗೆ ಮಾಡಬೇಕು, ನೀವು ಹೀಗೆ ಡಿಸೈಡ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಪ್ರಾಂತ್ಯದಲ್ಲಿ ಎಷ್ಟೊಂದು ಕೆಲಸವನ್ನು ಮಾಡಲಿಕ್ಕೆ ಉಂಟು, ಅದು ನಿಮಗೆ ಸಹ ಗೊತ್ತು, ನನಗೆ ಸಹ ಗೊತ್ತು. ನೀವು ಎಷ್ಟು ಮಾಡ್ತಾರೆ ಅಷ್ಟು ನನಗೆ ಸಂತೋಷ. ಮತ್ತು ಇವತ್ತು ಪದಗ್ರಹಣ ಇನ್ಸ್ಟಾಲೇಷನ್ ಮಾಡಿದ ಅಧ್ಯಕ್ಷರು ಅರವಿಂದ್ ಶೆಣೈ, ಫಸ್ಟ್ VDG ಮತ್ತು ದಂಪತಿಗಳು ಅವೊಂದು ಸ್ವಚ್ಛವಾಗಿ ಇನ್ ಪ್ರೊಫೆಷನಲ್ ಸಿಸ್ಟಮೆಟಿಕ್ ಯಾವಾಗಲೂ ಅವರು ಮಾಡ್ತಾರೆ. ಇವತ್ತು ಇನ್ನೂ ಸಹ ಬೇಗ 30 ಮಿನಿಟ್ಸ್ ಸಹ ಆಗಲಿಲ್ಲ. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ಆ ಟೈಮ್ ಲಿಮಿಟಲ್ಲಿ 4 ಮೆಂಬರ್ ಸದಸ್ಯರು ಮಾಡಿ ಇನ್ಸ್ಟಾಲೇಷನ್ ಮುಗಿಸಿಬಿಟ್ಟಿದ್ದಾರೆ. Really that is a professionalism.
ಜೀವನದಲ್ಲಿ ಸಾಧನೆ ಇಲ್ಲದ ಸಾವು ಸಾವಿಗೆ ಅವಮಾನ, ಆದರ್ಶ ಇಲ್ಲದ ಬದುಕು ಬದುಕಿಗೆ ಅವಮಾನ. ಸಾಧನೆ ಮತ್ತು ಆದರ್ಶ ಈ ಒಂದು ಒಂದೇ ನಾಣ್ಯದ ಎರಡು ಮುಖಗಳ ಇದ್ದಂತೆ. ನಾವು ನಮ್ಮ ತಿಳುವಳಿಕೆ ಪ್ರಕಾರ ಕಲ್ಪವೃಕ್ಷ ಅಂತ ಹೇಳಿದ್ರೆ ಅಥವಾ ಒಂದು ಕಲ್ಪವೃಕ್ಷ ಅಂತ ಹೇಳಿದ್ರೆ ನಮ್ಮ ಭೂಲೋಕದಲ್ಲಿ ನಾವು ತೆಂಗಿನ ಮರ ಅಂತ ಹೇಳ್ತೇವೆ. ಈ ತೆಂಗಿನ ಮರದ ಒಂದು ಮರ ಬೆಳೀತಾ ಬೆಳೀತಾ ಎಷ್ಟು ವರ್ಷ ಬೆಳೀತದ ಅದರ ಗರಿಗಳ ಚಳಿ ಅಂದರೆ ಅದರ ಅಚ್ಚು ಅದರಲ್ಲಿರ್ತದೆ. ಆ ಗರಿ ತೆಂಗಿನ ಮರದ ಒಂದು ಬೊಂಡ ಅಂತ ಹೇಳ್ತೇವ, ಅಥವಾ ಸಿಯಾಳ ಅಂತ ಹೇಳ್ತೇವ, ಅದಕ್ಕೆ ಅದು ಬೆಳೆಯುವವರೆಗೆ ಅದು ತೆಂಗಿನಕಾಯಿ ಆಗುವವರೆಗೆ ಅದನ್ನು ಬೆಳೆಸಿಬಿಟ್ಟು ನಂತರ ಆ ಮಡಲು ಕೆಳಗೆ ಬಿದ್ದಾಗ ಅಥವಾ ಗರಿ ಕೆಳಗೆ ಬಿದ್ದಾಗ ಅದರ ಅಚ್ಚು ಅಲ್ಲೇ ಉಳಿತದೆ. ಅದರಲ್ಲೇ ಗೊತ್ತಾಗ್ತದೆ ಆ ತೆಂಗಿನ ಮರದಲ್ಲಿ ಯಾರೆಲ್ಲ ಯಾವುದೆಲ್ಲ ಎಷ್ಟೆಷ್ಟು ಗರಿಗಳಾಗಿದೆ ಅಂತ ಆ ತೆಂಗಿನ ಮರ ನೋಡಿದಾಗ ಗೊತ್ತಾಗ್ತದೆ. ಅದೇ ಒಂದು ಲಯನ್ಸ್ ಕ್ಲಬ್ಬಿನಲ್ಲಿ ಅಧ್ಯಕ್ಷರು ಆದಾಗ ತನ್ನ ಉತ್ತಮ ಸಮಾಜ ಸೇವೆಯನ್ನು ಮಾಡುವುದರ ಮುಖಾಂತರ ಆ ಲಯನ್ಸ್ ಕ್ಲಬ್ಬಿನಲ್ಲಿ ಆ ಪದಾಧಿಕಾರಿಗಳು ಅವರವರ ಅಚ್ಚನ್ನು ಒತ್ತಿ ಸಮಾಜ ಸೇವೆಯಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿದಾಗ ಆ ಲಯನ್ಸ್ ಕ್ಲಬ್ ಕೂಡ ಬೆಳೀತದೆ, ಸುತ್ತಮುತ್ತಲ ಪರಿಸರ ಕೂಡ ಬೆಳೀತದೆ. ನಾವು ಹೇಳ್ತೇವೆ ದುಡ್ಡಿದ್ದವರೆಲ್ಲ ಶ್ರೀಮಂತರು ಸಂತೋಷ ಶ್ರೀಮಂತರಂತ ಹೇಳ್ತೇವೆ. ಆದರೆ ದುಡ್ಡಿದ್ದವರೆಲ್ಲ ಸಂತೋಷಗಳಲ್ಲ, ಶ್ರೀಮಂತರಲ್ಲ. ಯಾರು ಸಂತೋಷವಾಗಿರ್ತಾರ ಅವರು ಮಾತ್ರ ಜೀವನದಲ್ಲಿ ಶ್ರೀಮಂತರಾಗಿರ್ತಾರೆ. ಯಾಕಂದ್ರೆ ದುಡ್ಡೇ ಎಲ್ಲದಕ್ಕೂ ಆಗುದಿಲ್ಲ. ಸಮಾಜ ಸೇವೆ ಮಾಡಬೇಕಾದ್ರೆ ಹೃದಯ ವಿಶಾಲತೆ ಇದ್ರೆ ಸಾಕು, ಅವನೇ ಸಮಾಜ ಸೇವೆ ಮಾಡಲಿಕ್ಕೆ ದುಡ್ಡೇ ಮುಖ್ಯ ಅಲ್ಲ. ಸಮಾಜ ನಮ್ಮನ್ನು ಯಾವ ರೀತಿ ಗುರುತಿಸ್ತದ ಆ ಮುಖಾಂತರ ಸಮಾಜವನ್ನು ನಾವು ಗುರುತಿಸಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಈ ಒಂದು ಮಂಗಳ ಗಂಗೋತ್ರಿ ಕ್ಲಬ್ ಉತ್ತಮ ಸಾಧನೆಯನ್ನು ಮಂಜುನಾಥ ಆಳ್ವರ ತಂಡ ಮಾಡಲಿ ಅಂತ ಹೇಳುತ್ತಾ ನನ್ನ ಒಂದು ಶುಭ ಹಾರೈಕೆಯನ್ನು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ವೇಳೆ ಕಳೆದ ಬಾರಿಯ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳನ್ನು ಮತ್ತು ಪದಗ್ರಹಣ ನೆರವೇರಿಸಿಕೊಟ್ಟ ಕುಡುಪಿ ಅರವಿಂದ ಶೆಣೈ ದಂಪತಿಗಳನ್ನು ಗೌರವಿಸಲಾಯಿತು.
ಲಯನ್ ರವೀಂದ್ರ ರೈ ಹರೇಕಳ ವಂದಿಸಿದ್ರು. ಲಯನ್ ಸುಕಲತಾ ಭಂಡಾರಿ ನಿರೂಪಿಸಿದರು. ಹಿರಿಯರಾದ ಲಯನ್ ರಮೇಶ್ ಶೇಣವ, ಲಯನ್ ಪ್ರಸಾದ್ ರೈ ಕಲ್ಲಿಮಾರು, ಲಯನ್ ಶ್ರೀನಾಥ ಕೊಂಡೆ, ಚಂದ್ರಹಾಸ ಅಡ್ಯಂತಾಯ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.